ನೀವಿಲ್ಲಿ ಗಮನಿಸ್ಬೋದು, ಇದಕ್ಕೆ ಸನ್ನೆಂಪು ಅಂತೀವಿ ಅಥವಾ ಅಪ್ಸೆಣಬು ಅಂತಲೇ ಹೇಳ್ತೀವಿ. ನನ್ನ ಬಾಳೆ ಗಿಡದ ಗಾರ್ಡಿಯನ್ನು ಪೋಷಕ ಇಲ್ಲಿದೆ, ಇದನ್ನ ಯಾಕೆ ನಾನು ಹಾಳು ಮಾಡಲಿ? ಸ್ಟೇಬಲ್ ಆರ್ಗ್ಯಾನಿಕ್ ಬಯೋಮಾಸ್, ಸ್ಥಿರವಾದ ಸಾವಯವ ದ್ರವ್ಯ ಸಿಗುತ್ತೆ. ಸರ್, ನಾನು ಹಾಕಿದ್ದು 5 ಸೆಣಬಿನ ಬೀಜ, 80 ರೂಪಾಯಿ ಕೆ ಜಿ. 1 kg ಅಂದರೆ 2000 ಬೀಜ ಇರುತ್ತೆ. 10 ಪೈಸೆ ಖರ್ಚು ಮಾಡಿ 3 ತಿಂಗಳು ನನ್ನ ಅಡಿಕೆ ಗಿಡ ನೋಡ್ಕೊಳ್ಳೋ ಅಂತ ಯಾವುದಾದ್ರು ಒಂದು ಎಕನಾಮಿಕಲ್ ಮಾಡಲ್ ಇದ್ದರೆ ತೋರಿಸಿ. ಸೊ ಇದರದ್ದು ಸಸ್ಯಾಭಿವೃದ್ಧಿ ಹಂತವನ್ನು ಇನ್ನೊಂದು 15 ದಿವಸ ಅಥವಾ 1 ತಿಂಗಳು ಎಕ್ಸ್ಟೆಂಡ್ ಮಾಡಿದೆ. ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಏಕದಳ ದ್ವಿದಳ. ಗೊರಕೆ ಬಂದ್ಬಿಟ್ಟಿದೆ, ಕಳಸ್ಕೊಡ್ಬಿಡು, ಇದಕ್ಕೇನು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಕಳೆ ಬೆಳೆದಾಗ ಬ್ರಷ್ ಕಟ್ಟರ್ನಲ್ಲಿ ಕಳೆ ಹೊಡಿಯೋಕ್ಕೆ ಮುಂಚೆ ಈ ಹಪ್ಸೆಣಬು ಸನ್ನೆಂಪನ್ನು ತಗೊಂಬಂದು ಸುಮ್ಮನೆ ಹಿಂಗೆ ಬ್ರಾಡ್ಕಾಸ್ಟ್ ಮಾಡಿ ಎರಚ್ಬಿಟ್ಟಿದ್ದೀವಿ. ಸ್ನೇಹಿತರೆ, ನಾವಿವಾಗ B4 ಅಂದರೆ ಬಿ ಸೆಕ್ಷನಿನ ಕೊನೆಯ ಭಾಗ B4ಲ್ಲಿದ್ದೀವಿ. ಇಲ್ಲಿ ನಾವು ಕೆಲವು ವಿಷಯಗಳನ್ನು ಗಮನಿಸ್ಬೋದು. ನಾವು ಅಲ್ಲಿ ನಮ್ಮ MS ಫಾರ್ಮಲ್ಲಿ ನಾನು ನಿಮ್ಗೆ ಹೇಳಿದೆ, ಸಂಗಾತಿ ಬೆಳೆಯನ್ನು ನಾವು ಹಾಕೋದ್ರಿಂದ ಆಗತಕ್ಕಂಥ ಪರಿಣಾಮಗಳು, ಉಪಯೋಗಗಳು ನಾನು ಡೀಟೇಲಾಗಿ ಹೇಳಿದ್ದೀನಿ. Benefit of growing companion species adjacent to our grid plant ಅಂತ. ಇಲ್ಲೇನು ಮಾಡಿದ್ದೀನಿ, ಅದೇನೇ ಕಾರ್ಯಕ್ರಮ ಇಲ್ಲಿ 480 ಅಡಿಕೆ ಹಿಡಿದಿದೆ, 120 ಕೋಕೋ ಮತ್ತು 120 ಬಾಳೆ ಹಿಡಿದಿದೆ. ಈಗ ನಾನು ಈ ಕಳೆದ 2024ರಲ್ಲಿ ನೆಟ್ಟಿರ್ತಕ್ಕಂಥ ಬೆಳೆ ನನ್ನ ಹಳೆ ತೆಂಗಿನ ಮರದ ಮಧ್ಯೆ. ಇಲ್ಲೇನು ಮಾಡಿದ್ದೀನಿ ನೋಡಿ, ನಾನು ಆಲ್ರೆಡಿ ನಾನು ಹೇಳ್ದಂಗೆ ಅಡಿಕೆಯಿಂದ ಅಡಿಕೆಗೆ 12 ಅಡಿ ಕೊಟ್ಟಿದ್ದೀನಿ. ನಾನೇನು ಮಾಡಿದೆ, 12 ಅಡಿ ಕೊಟ್ಬಿಟ್ಟು ಈ ಎರಡು ಅಡಿಕೆ ಮಧ್ಯೆ 12 ಅಡಿ ಇದೆಯಲ್ಲ, ಇಲ್ಲಿ ನನಗೆ ಮುಂದೆ ನಾನು ಯಾವುದಾದ್ರೂ ಅಂತರ ಬೆಳೆ ಮಾಡಲಿಕ್ಕೆ ಕಾಫಿನೋ ಏಲಕ್ಕಿನೋ ಏನೋ ಒಂದು ಮಾಡಬೇಕಾಗತ್ತಲ್ಲ, ಅದಕ್ಕೆ ನನಗೆ ಇಲ್ಲಿ ನೆರಳಬೇಕು ಮತ್ತು ಈ ಜಾಗದ ಮಣ್ಣು ಉತ್ಕೃಷ್ಟ ಆಗಬೇಕು. ಅದಕ್ಕೆ ಏನು ಮಾಡಿದ್ದೀನಿ, ಸಾರಜನಕ ಸ್ಥಿರೀಕರಣ ಸಸ್ಯಗಳಾದಂತಹ ಗ್ಲಿರಿಸೀಡಿಯಾ ಮತ್ತು ಸಸ್ಬೇನಿಯಾ, ಇದು ಗೊಬ್ಬರ ಸೊಪ್ಪಿನ ಗಿಡ ಮತ್ತು ಅಗಸೆ ಗಿಡ, ಇದನ್ನು ಹಾಕಿದ್ದೀನಿ. ಇದನ್ನು ನಾವು ಹೆಂಗೆ ಮಾಡಿದ್ದೀವಿ ಅಂದರೆ ನೋಡಿ, ಆ ಅಡಿಕೆ ಗಿಡದಿಂದ 1 ಸಸ್ಬೇನಿಯಾ, 2 ಸಸ್ಬೇನಿಯಾ, 3 ಗ್ಲಿರಿಸೀಡಿಯಾ ಮತ್ತು ಅಡಿಕೆ ಗಿಡ. ಅಂದರೆ 2 ಸಸ್ಬೇನಿಯಾ, 1 ಗ್ಲಿರಿಸೀಡಿಯಾ, 2 ಅಗಸೆ, 1 ಗ್ಲಿರಿಸೀಡಿಯಾ. ಕಾಣಿಸ್ತಾ ಇದೆಯಾ ನಿಮಗೆ? ಇದು ಇನ್ ಲೈನ್. ಸಪೋಸ್ ನಾನು ಡ್ರಿಪ್ ಲ್ಯಾಟ್ರಲ್ಲಿ ಹಾಕಿದರೆ ಹಿಂಗೆ ಹಾಕ್ತಿದ್ದು ಏನೋ, ಕ್ಲಿಯರಲ್ಲಿದ್ದೀವಿ. ಸೊ ಈ ಥರ ನಾವು ಈ ಡೈವರ್ಸಿಟಿ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದೀನಿ. ಇದೇನಾಗುತ್ತೆ ನನಗೆ ನೋಡಿ, ಈ ಅಗಸೆ ಇದೆರಡು ನೋಡಿ ಇಲ್ಲಿ ತನಕ ಬರ್ತಾ, ನನ್ನ ಮೂಗಿನ ಹತ್ರಕ್ಕೆ ಬಂದ ಮೇಲೆ ನಾನು ಈ ಕುಡಿ ಚುಟ್ಬಿಡ್ತೀನಿ, ಇದು ಬ್ರಾಂಚ್ ಆಗ್ತಾ ಬರುತ್ತೆ. ಈಗ ಗ್ಲಿರಿಸೀಡಿಯೇನು ಅಷ್ಟೇ, ಇದಕ್ಕೆ ಬಿಡ್ತೀನಿ. ಅಂದರೆ ಇಲ್ಲಿ ಇದು ಏನರ್ಥ ಅಂತಂದರೆ, ನನ್ನ ಅಡಿಕೆಯ ಗಿಡದ ಪಶ್ಚಿಮಕ್ಕೆ ಗ್ಲಿರಿಸೀಡಿಯಾ ಇದೆ ಅಥವಾ ಹಾಲವಣ ಇದೆ, ಅಲ್ಲಿ ಇಲ್ಲೂ ಬರುತ್ತೆ ಹಾಲವಣ, ಹಾಲು ಗ್ಲಿರಿಸೀಡಿಯಾ ಇದೆ. ಪೂರ್ವಕ್ಕೆ ಸಸ್ಬೇನಿಯಾ ಇದೆ, ಅಗಸೆ ಇದೆ ಅಥವಾ ತೊಗರಿ ಇದೆ. ತೊಗರಿ ಮತ್ತು ಅಗಸೆ ಪೂರ್ವಕ್ಕೆ ಹಾಕೊಳ್ತೀವಿ, ಗ್ಲಿರಿಸೀಡಿಯಾ ಅಥವಾ ಹಾಲುವಣ ಪಶ್ಚಿಮಕ್ಕೆ ಹಾಕೊಳ್ತೀವಿ. ನಾನು ಆಲ್ರೆಡಿ ವಿವರಣೆ ಕೊಟ್ಟಿದ್ದೀನಿ. ಸೊ ಇದೇ ಸಿಸ್ಟಮ್ನ ಇಲ್ಲೂ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇದರ ಉದ್ದೇಶ ಏನು? ನೆರಳು ಬಂತು, ಸಾರಜನಕ ಸ್ಥಿರೀಕರಣ ಆಯಿತು, ಇಲ್ಲೆಲ್ಲ ಬಯೋಮಾಸ್ ಬಂತು, ಇಲ್ಲಿ ನನ್ನ ಮಣ್ಣಿನ ಕ್ಷಮತೆ ಜಾಸ್ತಿ ಆಯಿತು. ಸೊ ಈ ಕಂಪ್ಯಾನಿಯನ್ ಸ್ಪೀಷೀಸ್ ಅನ್ನೋದು ಪ್ರತಿ 480 ಅಡಿಕೆ ಗಿಡಕ್ಕೂ ಒಂದು ಗ್ಲಿರಿಸೀಡಿಯಾ, 2 ಅಗಸೆ ಪೂರ್ವಕ್ಕೆ ಈ ಸಿಸ್ಟಮ್ನ ಪೂರ್ತಿ ಈ 2.5 ಎಕರೆ 3 ಎಕರೆನಲ್ಲಿ ಮಾಡ್ಕೊಂಡ್ಬಂದಿದ್ದೀನಿ. ಇದನ್ನು ಅಂದರೆ ನಾವು ಅಲ್ಲಿ ನನ್ನ ರಿಸಲ್ಟ್ ಬಂದಿರೋದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀನಿ ಅಷ್ಟೇ. ಇದು ಒಂದು ಪಾರ್ಟು. ನೆಕ್ಸ್ಟು ನೀವಿಲ್ಲಿ ಗಮನಿಸ್ಬೋದು, ಇದಕ್ಕೆ ಸನ್ನೆಂಪು ಅಂತೀವಿ ಅಥವಾ ಅಪ್ಸೆಣಬು ಅಂತಲೇ ಹೇಳ್ತೀವಿ. ಇದೆಂಗಪ್ಪ ಎಲ್ಲಿ ಬಂತು, ಯಾವ ಟ್ರ್ಯಾಕ್ಟರ್ ಉಳಿಸ್ಬಿಟ್ಟು ಹಾಕಿದ್ದಾರೆ, ಯಾವಾಗ ರೋಟೋವೇಟರ್ ಬಂದೋಯ್ತು ಇಲ್ಲಿ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ನಾನು ಝೀರೋ ಕೆಮಿಕಲ್ಲು ಝೀರೋ ಟಿಲ್ಲಿಂಗು ಪದೇ ಪದೇ ಹೇಳ್ತಾ ಇರ್ತೀನಿ. ಇಲ್ಲೇನು ಮಾಡಿದ್ವಿ ಅಂದರೆ, ಮೊನ್ನೆ ಇಲ್ಲೆಲ್ಲ ಕಳೆ ಬೆಳೆದಿತ್ತಲ್ವಾ, ಕಳೆ ಬೆಳೆದಾಗ ಬ್ರಷ್ ಕಟರ್ನಲ್ಲಿ ಕಳೆ ಹೊಡಿಯೋಕ್ಕೆ ಮುಂಚೆ ಈ ಅಪ್ಸೆಣಬು ಸನ್ನೆಂಪನ್ನು ತೊಗೊಂಬಂದು ಸುಮ್ಮನೆ ಹಿಂಗೆ ಬ್ರಾಡ್ಕಾಸ್ಟ್ ಮಾಡಿ ಎರಚ್ಬಿಟ್ಟಿದ್ದೀವಿ. ಎರಚ್ಬಿಟ್ಟು ಹಿಂದ್ಗಡೆಯಿಂದ ಕಳೆ ಹೊಡೆದು ಸ್ಪ್ರಿಂಕ್ಲರ್ನಲ್ಲಿ ವಿಂಕ್ಲರ್ನಲ್ಲಿ ನೀರು ಬಿಟ್ಬಿಟ್ಟಿದ್ದೀವಿ. ನೋಡಿ, ಇಲ್ಲಿ ನೀರು ಬಂತು, ತೇವಾಂಶ ಇತ್ತು, ಮಲ್ಚಿಂಗ್ ಚೆನ್ನಾಗಾಗಿತ್ತು, ತೆಂಗಿನ ಮರದ ನೆರಳು ಇತ್ತು. ಹಾಗಾಗಿ ಇಲ್ಲಿ ನನಗೆ ಸಸ್ಬೇನಿಯಾ ಅಥವಾ ಸನ್ನೆಂಪು ಅಥವಾ ಅಪ್ಪಸೆಣಬು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನನಗೆ ನೋಡಿ ಇದ್ರ ಬೆನಿಫಿಟ್ ಎಷ್ಟು ಬರುತ್ತೆ ಅಂತಂದರೆ, ಇದು ನನ್ನ ಬಾಳೆ, ಹೌದಾ? ಬಾಳೆ ಪಕ್ಕ ಏನು ಬಂದಿದೆ, ಇಲ್ಲಿ ನನಗೆ ಅಪ್ಸೆಣಬು ಬಂದಿದೆ. ಇದೇನು ಮಾಡುತ್ತೆ, ಇದು ನಮಗೆ ಗೊತ್ತಿರುವ ಹಾಗೆ ಸಾರಜನಕ ಸ್ಥಿರೀಕರಣ ಸಸ್ಯ. ಈ ಬಾಳೆಗೆ ಬೇಕಾದಷ್ಟು ನೈಟ್ರೋಜನ್ನ ಇದು ಫಿಕ್ಸ್ ಮಾಡಿಕೊಡ್ತಾ ಹೋಗುತ್ತೆ. ಇದನ್ನು ನಾನು ಇದರ ಆಯಸ್ಸನ್ನು ಉದ್ದ ಮಾಡ್ತೀನಿ. ಏನು ನೋಡಿ, ಇವಾಗ ಇಲ್ಲಿ ಹೂ ಬಿಡ್ತಾ ಇದೆಯಾ, ನನಗೆ ಇಷ್ಟು ಬೇಗ ಇದು ಹೂ ಬಿಡೋದು ಬೇಡ, ಇದ್ರದ್ದು ಸಸ್ಯಾಭಿವೃದ್ಧಿ ಹಂತ ಅನ್ನೋದು ಬಿಡೋದು ಬೇಡ. ಅದಕ್ಕೆ ಏನು ಮಾಡ್ತೀನಿ, ಇದಿಷ್ಟು ಮಾತ್ರ ಹಿಂಗೆ ತೆಗಿತೀನಿ ಅಷ್ಟೇ. ಇದರಿಂದ ಏನಾಯಿತು, ಇದು ಮತ್ತೆ ಇನ್ನೂ ಎತ್ತರ ಬೆಳಿಬೇಕಲ್ಲ, ಮತ್ತೆ ಇನ್ನೊಂದು ಸಲ ಹೂ ಬಿಡಬೇಕಲ್ಲ. ಸೊ ಇದರದ್ದು ಸಸ್ಯಾಭಿವೃದ್ಧಿ ಹಂತವನ್ನು ಇನ್ನೊಂದು 15 ದಿವಸ ಅಥವಾ ಒಂದು ತಿಂಗಳು ಎಕ್ಸ್ಟೆಂಡ್ ಮಾಡಿದೆ.
ಓಕೆ.
ಇದು ಎಷ್ಟು ಕಾಲ ಇದು ನಮ್ಮಲ್ಲಿ ಇಲ್ಲಿ ಬೆಳೀತಾ ಬರುತ್ತೋ, ಇದು ಎಷ್ಟು ಕಾಲ ಹಿಂಗೆ ಮುರಿದು ಬಿಡ್ತೀನಿ ಬಂದು ಕುತ್ಕೊಂಡು, ಎಷ್ಟು ಕಾಲ ಇದು ನನ್ನಲ್ಲಿ ಇರುತ್ತೋ ಅಷ್ಟು ಕಾಲ ಇದಕ್ಕೆ ಸಪೋರ್ಟ್ ಸಿಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ನನ್ನ ಬಾಳೆ ಗಿಡದ ಗಾರ್ಡಿಯನ್ನು ಪೋಷಕ ಇಲ್ಲಿದೆ, ಇದನ್ನ ಯಾಕೆ ನಾನು ಹಾಳು ಮಾಡಲಿ?
ಹೌದು.
ಇದು ಎಷ್ಟು ದಿವಸ ಇದ್ರೂ ನನಗೆ ಅಡ್ವಾಂಟೇಜೆ. ಆಮೇಲೆ ಇದು ಬಲ್ತಷ್ಟು 80 ದಿವಸ 90 ದಿವಸ ಆದಷ್ಟು ಈ ಅಪ್ಪಸೆಣಬಿನ ಕಾಂಡ ಇದೆಯಲ್ಲ, ಸ್ಟೆಮ್, ಈ ಕಾಂಡ ಗಟ್ಟಿ ಆಗ್ತಾ ಹೋಗುತ್ತೆ, ಫೈಬರ್ ಫಾರ್ಮೇಷನ್ ಆಗುತ್ತೆ.
ಹೌದು, ಹ್ಞೂ ಹ್ಞೂ
ನಿಮಗೆ ಗೊತ್ತಲ್ವಾ ಜೂಟ್, ಇದೇ ಜೂಟ್ಗೆ ಇದು ರಾ ಮೆಟೀರಿಯಲ್ ತಾನೇ ಇದು.
ಹೌದು,
ಈ ಸೆಣಬಿಂದನೇ ನಾವು ಗೋಣಿಚೀಲ ಅದು ಇದು ನಾರ ಎಲ್ಲ ಮಾಡ್ತಾರಲ್ಲ, ಪಶ್ಚಿಮ ಬಂಗಾಳೆಲ್ಲ ಇನ್ನು ಫ್ಯಾಕ್ಟ್ರಿಗಳಿದೆಯಲ್ಲ.
ಹೌದು. ಗೋಣಿ ಚೀಲ ಇಂಥವನ್ನೆಲ್ಲ ಮಾಡುವಂಥದ್ದು. ಹೌದೌದು.
ಸೊ ಇದು ಅಂದರೆ ಈ ಕಾಂಡ ಬಲಿಬೇಕು, ಕಾಂಡ ಬಲ್ತಾಗ ಆ ಜೂಟ್ ಫೈಬರ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಸೊ ಫೈಬ್ರಸ್ ಮೆಟೀರಿಯಲ್ ಸಿಗುತ್ತೆ. ಅದನ್ನು ನಾನು ಕತ್ತರಿಸಿ ಮಲ್ಚಿ ಮಾಡಿದಾಗ ನನಗೆ ಇನ್ನೂ ಒಂದು ಸ್ಟೇಬಲ್ ಆರ್ಗ್ಯಾನಿಕ್ ಬಯೋಮಾಸ್, ಸ್ಥಿರವಾದ ಸಾವಯವ ದ್ರವ್ಯ ಸಿಗುತ್ತೆ.
ಹ್ಞೂ ಹ್ಞೂ
ಯಾಕೆ ಅದು ಸ್ಥಿರವಾಗಿ ದ್ರವ್ಯ ಆಗಬೇಕು ಅಂದರೆ, ಈಗಲೇ ನಾನು ಕತ್ತರಿಸಿ ಹಾಕ್ಬಿಡ್ಬೋದು, ಇದು ಬೇಗ ಕರಗೋಗುತ್ತೆ ಮಣ್ಣಲ್ಲಿ.
ಅದು ಹ್ಮ್ ಹ್ಮ್
ಆದರೆ ಆ ಫೈಬರ್ ಬಂದಮೇಲೆ, ಕಾಂಡಕ್ಕೆ ಆ ಜೂಟ್ ಬಂದಮೇಲೆ ಹಾಕಿದಾಗ ನಾನು ಅದು ನಿಧಾನವಾಗಿ ಕೊಳಿತಾ ಕಳಿತಾ ಹೋಗುತ್ತೆ,
ಕೊಳಿತಾ ಕೊಳಿತಾ ಹೋಗುತ್ತೆ, ನಿಧಾನವಾಗಿ ತನ್ನ ಸಾರವನ್ನ ಗಿಡಗಳಿಗೆ ಬಿಡ್ತಾ ಹೋಗುತ್ತೆ.
ಕೊಡ್ತಾ ಹೋಗುತ್ತೆ. ಸೊ ನನಗೆ ಅಲ್ಲಿ ತನಕ ನನಗೆ ನ್ಯೂಟ್ರಿಷನ್ ಸಿಗುತ್ತೆ.
ಹೌದು
ಇದರರ್ಥ ಏನು, ತಾನು ಬದುಕಿರುವಾಗ 90ರಿಂದ 100 ದಿನ ಸಾರಜನಕ ಕೊಡ್ತು, ನೈಟ್ರೋಜನ್ ನ್ಯೂಟ್ರಿಷನ್ ಕೊಡ್ತು. ತಾನು ಸತ್ತ ಮೇಲೂ ಹತ್ಲಕ್ಕೆ 90ರಿಂದ 100 ದಿನ ಅದು ನಿಧಾನವಾಗಿ ಡಿಕಂಪೋಸ್ ಆಗಿ ಆಗಿ ನ್ಯೂಟ್ರಿಷನ್ನ ರಿಲೀಸ್ ಮಾಡ್ತಾ ಹೋಯಿತು.
ಹೌದು.
ಸರ್, ನಾನು ಹಾಕಿದ್ದು 5 ಸೆಣಬಿನ ಬೀಜ, 80 ರೂಪಾಯಿ kg.
ಹ್ಮ್ ಹ್ಮ್
1 kg ಅಂದರೆ 2000 ಬೀಜ ಇರುತ್ತೆ. ಎಷ್ಟಾಯಿತು ಒಂದು ಬೀಜಕ್ಕೆ?
ಹೌದು ಹೌದು.
0.2 ಪೈಸೆ. ಉದಾಹರಣೆಗೆ 5 ಬೀಜ 0.10 ಪೈಸೆ, 10 ಪೈಸೆ. 10 ಪೈಸೆ ಖರ್ಚು ಮಾಡಿ 3 ತಿಂಗಳು ನನ್ನ ಅಡಿಕೆ ಗಿಡ ನೋಡ್ಕೊಳ್ಳೋ ಅಂತ ಯಾವ್ದಾದ್ರು ಒಂದು ಎಕನಾಮಿಕಲ್ ಮಾಡಲಿದ್ದರೆ ತೋರಿಸಿ. ಇದೆ ಸರ್ ನೈಸರ್ಗಿಕ ಕೃಷಿಯ ಗುಟ್ಟು.
ಹ್ಮ್ ಹ್ಮ್
ಇದು ನಾವು ಇದಕ್ಕೆ ನಾನು ಹಸಿರು ಗಿಡಕ್ಕೆ ಹಸಿರು ಬಳೆ ಅಂತಲೂ ಒಂದು ಕಾನ್ಸೆಪ್ಟ್ ಮಾಡಿದ್ದೀನಿ, ಅದನ್ನು ನಾನು MS ಫಾರ್ಮಲ್ಲಿ ಮಾಡಿದ್ದೆ. ಸೊ ಇಲ್ಲಿ ನೋಡಿ, ಇದು ನನಗೆ ಹಸಿರು ಬಳೆನೇ ಕ್ರಿಯೇಟ್ ಆಯ್ತಲ್ವಾ.
ಹೌದು.
ಸೊ ಇದು ಇಷ್ಟನ್ನು ರೈತರು ಮಾಡಬೇಕು. ನೋಡಿ ಗಮನಿಸಿ, ಇಲ್ಲಿ ಬನ್ನಿ. ನನ್ನ ಬಾಳೆಯಿಂದ 9 ಅಡಿ ಕೋಕೋ ಇದೆ ಅಲ್ವಾ, ಉದ್ದಕ್ಕೆ ಹೋಗಿದೆ.
ಹೌದು.
9 ಅಡಿ ಕೋಕೋ, 9 ಅಡಿ ಬಾಳೆ, 9 ಅಡಿ ಕೋಕೋ, 9 ಅಡಿ ಬಾಳೆ ಹೋಗಿದೆಯಾ ನೋಡಿ ಸ್ವಾಮಿ.
ಹೌದು.
ಹಾಂ, ಸ್ವಲ್ಪನೂ ಬಿಸಿಲಿಗೆ ಸಿಕ್ಕದಲ್ಲೇ ಈ ಕೋಕೋ ಇಷ್ಟು ಚೆನ್ನಾಗಿ ಬೆಳೆದಿರಬೇಕಾದ್ರೆ ಅದಕ್ಕೆ ಕಾರಣ ಇದೆ.
ಹೌದು.
ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಈ ಹುಳ ಬಂದಿದೆಯಲ್ಲ ಈ ಕೋಕೋ ಚಾಕ್ಲೇಟ್ ತಿನ್ನೋಕ್ಕೆ, ಈ ಹುಳ ಈ ಎಲೆನೂ ತಿನ್ನುತ್ತೆ, ಆಯಿತಾ.
ಹ್ಮ್ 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 ಹ್ಮ್
ಅಂದರೆ ಇದು ಸ್ಯಾಕ್ರಿಫೈಸಿಂಗ್ ಪ್ಲಾಂಟ್ ಅಂತೀವಿ, ತನ್ನನ್ನು ಬಲಿ ಕೊಟ್ಕೊಂಡು ಇದನ್ನು ಕಾಪಾಡುತ್ತೆ.
ಹ್ಮ್ ಹ್ಮ್
ಅಂದರೆ ಈ ಕೇಸಲ್ಲಿ ಈ this is more, ಇದು ಚಾಕ್ಲೇಟು ಇದು ಕಮ್ಮಿ ಅಲ್ವಾ, ಹಂಗೆ ಹುಳ ಇದು ಬಂದಿದೆ. ಇಲ್ಲಿ ಅಡಿಕೆ ಇತ್ತು ಅಂತ ಅನ್ಕೊಳ್ಳಿ, ಇನ್ಯಾವುದೋ ಒಂದು ಗಿಡ ಇತ್ತು ಅಂದ್ಕೊಳ್ಳಿ, ಆ ಹುಳ ಇದನ್ನು ತಿಂತಿರ್ಲಿಲ್ಲ, ಇದನ್ನು ತಿನ್ಕೊಂಡು ಹೋಗೋದು.
ಹೌದು.
ಸೊ ಅಂದರೆ ಇಲ್ಲಿ ಪಾಪ ಇದು ಕಾಂಪ್ರಮೈಸ್ ಮಾಡಿದೆ, ಇದು ಹೋಗಿದೆ ಸರಿ ಬರುತ್ತೆ, ನನಗೇನು ತೊಂದರೆ ಇಲ್ಲ. ಸೊ ಈ ಥರ ನೀವು ಹಸಿರು ಗಿಡಕ್ಕೆ ಹಸಿರು ಬಳೆ ನಿರ್ಮಾಣ ಮಾಡಿದ್ರೆ ಸೊ ಇದು ಸ್ಯಾಕ್ರಿಫೈಸಿಂಗ್ ಪ್ಲಾಂಟಾಗೂ ಮಾಡುತ್ತೆ. ನನ್ನ ಮೂಲ ಬೆಳೆನ ಕೀಟಗಳ ಬಾಧೆಯಿಂದ ಟು that extent ನಾನು 100% ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಕೊಳ್ಳಲ್ಲ. ನೈಸರ್ಗಿಕ ಕೃಷಿನಲ್ಲಿ ಏನಾಗಬೇಕು ಅದಾಗ್ತಾ ಇರುತ್ತೆ.
ಹೌದು.
ಇನ್ನು ನನಗೆ ಅದು ಹುಳ ಬಾಧೆ ಜಾಸ್ತಿ ಆಯಿತು ಅಂದಾಗ ಜನರೇ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ತುಂಬ ನಮ್ಗೆ ಅದು ಇಲ್ಲ ಗಿಡಕ್ಕೆ ಸಪೋರ್ಟ್ ಬೇಕೇ ಬೇಕು ಅಂದಾಗ ಬೇವಿನ ಎಣ್ಣೆ ತಗೊಂಬಂದು ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್
ಅದಕ್ಕಿಂತ ನೆಕ್ಸ್ಟ್ ಸ್ಟೆಪ್ ನಾವು ಹೋಗೋದೇ ಇಲ್ಲ.
ಓಕೆ.
ಬೇವಿನ ಎಣ್ಣೆನೇ ಬ್ರಹ್ಮಾಸ್ತ್ರ.
ಹ್ಮ್ ಹ್ಮ್
ಬೇವಿನ ಎಣ್ಣೆನಲ್ಲೂ ಬರಲಿಲ್ವಾ, ಶಿವಾಯ ನಮಃ, ಕಿತ್ಬಿಟ್ಟು ಬೇರೆ 10 ರೂಪಾಯಿ ಒಂದು ಗಿಡ ಕಿತ್ತಾಕಕ್ಕೆ.
ಹೌದು.
ಸರ್ ಯಾಕೆ ಟೆನ್ಷನ್ ಮಾಡಿಕೊಂಡು ಆ ಕೆಮಿಕಲ್ ಪೆಸ್ಟಿಸೈಡ್ ತಂದು ಅದನ್ನು ಸ್ಪ್ರೇ ಮಾಡಿ ನಮ್ಮನ್ನು ಹಾಳು ಮಾಡಿಕೊಂಡು ಮಣ್ಣನ್ನು ಹಾಳು ಮಾಡಿಕೊಂಡು ಭೂಮಿ ಹಾಳು ಮಾಡಿಕೊಂಡು ದುಡ್ಡು ಖರ್ಚು ಮಾಡಿಕೊಂಡು ಬೇಕಾ ಈ ಸೈಕಲ್ಗಳೆಲ್ಲ?
ಹೌದು.
ಯಾತಕ್ಕೆ ಬೇಕು ಈ ರಾಸಾಯನಿಕ ಕೃಷಿ?
ಹೌದು.
ಯಾವತ್ತು ಬಿಡ್ತೀವಿ ನಾವು ಇದನ್ನೆಲ್ಲ ಅನ್ನೋ ಒಂದು ಪ್ರಶ್ನೆನ ನಾವು ಕೇಳ್ಕೋಬೇಕು. ನೋಡಿ ಇಲ್ಲಿ ಬನ್ನಿ, ವೀಡ್ ಡೈವರ್ಸಿಟಿ. <clears throat> ನಾನಿಲ್ಲಿ ಹಾಕಿರೋದೇನು, ಸೆಣಬು, ಅದು ಬಿಟ್ಟು ಇನ್ನೇನು ಹಾಕಿಲ್ಲ. ಇದು ಟ್ರಾಪಿಯಾಕ ಮರಗೆಣಸು, ನಮ್ಮ MS ಫಾರ್ಮಿಂದ ತಂದಿರತಕ್ಕಂಥ ಒಂದು ಗಿಡ, MS ಫಾರ್ಮಿಂದ ಇದು ಎರಡಿದೆ. ಸೊ ನಾನಿಲ್ಲಿ ಹಾಕಿ ಇಷ್ಟು ಇಷ್ಟು ಹಸಿರು ಕಾಣ್ತಿದೆಯಲ್ಲಪ್ಪ. ನಾನು ಮೂಲತಃ ಇಂಜಿನಿಯರು, ನಾನು ಈ ಬಾಟ್ನಿ ಗಿಟ್ನಿ ಓದೋನಲ್ಲ, ಆದರೂ ನನಗೆ ಯಾವ ಅರ್ಥ ಆಗಲ್ಲ, ಬಟ್ ನಂಗೆ ಒಂದಂತ ಅರ್ಥ ಆಗುತ್ತೆ, there is a ವೈವಿಧ್ಯತೆ ಇದೆ. ನೋಡಿ ಎಷ್ಟು ಥರದ ಕಳೆ ಇದೆ ಇಲ್ಲಿ, ಆಯಿತಾ. ಇದು ನಾನು ಹಾಕಿದ್ದು ಸನ್ನೆಂಪು, ಇದು ನಾವು ಹಾಕಿರೋದು ಟ್ರೋಪಿಯಾಕ, ಇದು ನಾವು ಹಾಕಿರೋ ಅಗಸೆ, ಅಡಿಕೆ, ಅಡಿಕೆ ಪಕ್ಕ ಇಲ್ಲೊಂದು ಅಗಸೆ ಹುಡುಕ್ತೀನಿ ನೋಡಿ ಮುಚ್ಚೋಗಿದೆ, ಅಲ್ಲೆಲ್ಲ ಒಂದು ಗ್ಲೆರಿಸೀಡಿಯಾ, ಇದು ನಾನು ಹಾಕಿದ್ದಷ್ಟೇ. ಆದರೆ ನೋಡಿ ಇದು ಸ್ಟೈಲೋ ಹೆಮ್ಯಾಟ ಅಂತ. ಇದನ್ನು ನಾನು ಈ ಭೂಮಿಗೆ ಹಾಕಿ ನಾನು ಮರ್ತೇ ಬಿಟ್ಟಿದ್ದೀನಿ, ಈಗ ನೋಡಿದೆ ಒಂದು ವರ್ಷದ ಮೇಲೆ ಆಗಿದೆ. ಸ್ಟೈಲೋ ಹೆಮ್ಯಾಟ ಅಂತ. ಇದು ಕುರಿಗಳಿಗೆ ಒಳ್ಳೆಯ ಹಸಿರು ಹಸಿರು ಗೊಬ್ಬರ, ಚೆನ್ನಾಗಿ ತಿಂತವೆ.
ಹ್ಮ್ ಹ್ಮ್.
ಇದು ಸಣ್ಣ ಬೀಜ, ಇದಂತ ನಿಂಗೆ ಎರಚಿಬಿಟ್ಟಿದೆ ಯಾವಾಗಲೂ ಲಾಸ್ಟ್ ಇಯರು. ನೋಡಿ ಆ ಬೀಜ ಹಂಗೇ ಬಿದ್ದಿದೆ.
ಹೌದು.
ಈಗ ಪೂರಕ ವಾತಾವರಣ ಸೃಷ್ಟಿ ಆಯ್ತಲ್ವಾ, ಮಾಯಿಶ್ಚರ್ ಸಿಕ್ತು, ಶೇಡ್ ಸಿಕ್ತು, ಬಯೋಮಾಸ್ ಸಿಕ್ತು, ನಾನು ಉಳುಮೆ ಮಾಡಿಲ್ಲ, ಕಳೆನಾಶಕ ಹೊಡೆದಿಲ್ಲ, ನೋಡಿ ಇವಾಗ ಸಿಗುತ್ತೆ.
ಹೌದು. ಹೌದು.
ಯಾವಾಗಲೂ ಎಸ್ತಿದ್ದು ಬೇರು. ಅಂದರೆ ಸರ್, ಪ್ರಕೃತಿ ನೈಸರ್ಗಿಕ ಕೃಷಿನಲ್ಲಿ ನೀವು ಮಾಡ್ತಾ ಹೋಗಿ ಯಾವಾಗಲೂ ರಿಸಲ್ಟ್ ಬರುತ್ತೆ, ಬಟ್ ಬರುತ್ತೆ, ತನ್ನ ಪ್ರಕೃತಿ ತನ್ನನ್ನು ತಾನು ಇದರ ಕಾಪಾಡ್ಕೊಳ್ಳುತ್ತೆ. ಸೊ ಅಲ್ಲಿ ಸ್ಟೈಲ್ ಮಟ್ಟ ಆಯಿತಾ, ನನಗೆ ಗುರ್ಸೋಕ್ಕಾಗೋದು ಮಾತ್ರ ಹೇಳ್ತೀನಿ. ನೋಡಿ ಇದು ಹೂಮುಳ್ಳು, ಅದೇ ಹೂಮುಳ್ಳು ಅಂಟ್ಕೊಳ್ಳುತ್ತಲ್ಲ ನನ್ನ ಮೈಗೆಲ್ಲ, ಇಲ್ಲಿದೆಯಲ್ಲ ಅದು, ಅದಕ್ಕೆ ಏನಂತೀರೋ ಗೊತ್ತಿಲ್ಲ.
ಹೌದು. ಹೌದು.
ಇವು ಗಿಡಗಳು ಒಂದು ಗಿಡ ಇಷ್ಟು ಗಿಡ ಹುಟ್ಟಿಸಿದೆ.
ಹ್ಮ್. ಹೌದು.
ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಏಕದಳ ದ್ವಿದಳ, ಹೌದಾ?
ಹ್ಮ್.
ಏಕದಳ ಅಂದ್ರೆ ಏನು? ಹುಲ್ಲು. ಇವಾಗ ಗಿರ್ಕಿ ಹುಲ್ಲು ಹುಟ್ಟಿದ್ಯಾ?
ಜುಮ್ಕಿ ಗಿಡ, ಜುಮ್ಕಿ ಗಿಡ ಅಂತೀವಿ ನಾವು.
ಹಾಂ ಹಾಂ ನೋಡ್ದಾ, ಇದು ಹುಲ್ಲು ಜಾತಿ, ಗರಿಕೆ ಏಕದಳ, ಇದು ದ್ವಿದಳ.
ಹೌದು, ಗರ್ಕೆ. ಹೌದು.
ಪ್ರಕೃತಿ ಭೂಮಿ ತಾಯಿ ತಾನಾಗೆ ಸೃಷ್ಟಿ ಮಾಡೋದು ಇದು. ನಾನು ಹಾಕಿದ್ನ?
ಹ್ಮ್ ಹ್ಮ್.
ಇಲ್ಲ, ಇದು ಭೂಮಿ ತಾಯಿ ಸೃಷ್ಟಿ ಮಾಡಿದಾಳೆ. ಯಾಕೆಂದರೆ ಭೂಮಿ ತಾಯಿ ಗೊತ್ತು, ಈ ಜಾಗದಲ್ಲಿ ಗ್ರೇಸಿಂಗ್ ಅನಿಮಲ್ಸ್, ಮೇಯುವಂಥ ಪ್ರಾಣಿಗಳು ಸಾಕಷ್ಟಿವೆ.
ಹೌದು.
ಜಿಂಕೆಯಿಂದ ಹಿಡಿದು ಹಸುವಿಂದ ಹಿಡಿದು ಮೇಕೆ ಕುರಿ ತನಕ. ಅದಕ್ಕೆಲ್ಲ ಆಹಾರ ಕೊಡೋ ಜವಾಬ್ದಾರಿ ಯಾರದ್ದು? ಭೂಮಿ ತಾಯಿ ತಾನೆ.
ಭೂಮಿ ತಾಯಿದಾಗಿರುತ್ತೆ.
ಅದಕ್ಕೆ ಅವಳು ಇದನ್ನು ಹುಟ್ಟಿಸ್ತಾಳೆ. Some animal can graze and eat ಅಂತ ಆಹಾರ ಮಾಡಿದಾಳೆ ಅವಳು.
ಹೌದು.
ಇದು ಅದು ಬರ್ತಾ ಇದೆ ನಮಗಿದು ವೈರಿ, ಗೊರಕೆ ಬಂದ್ಬಿಟ್ಟಿದೆ, ಕಳಸ್ಕ ಹೊಡೆದ್ಬಿಡು ಅಂತ. ಏನು ವೈರತ್ವ ನಮ್ಗೆ ಇದ್ರ ಬಗ್ಗೆ?
ಹೌದು.
ಸೊ ನಮಗೆ ಬೇಕಾಗಿರೋದು ಇದು ದ್ವಿದಳ. ಈ ದ್ವಿದಳದಲ್ಲಿ ಏನು ಮಾಡುತ್ತೆ, ಗಂಟುಗಳಿರುತ್ತೆ, ಸಾರಜನಕ ಸ್ಥಿರೀಕರಣ, ಲಬ್ ಲಬ್ ಲಬ್.
ಹೌದು.
ಸೊ ಹಾಗಾಗಿ ಇವೆರಡೂ ಇರ್ಬೇಕು ತಾನೆ ನನ್ನ ಕಳೆನಲ್ಲಿ.
ಹೌದು.
ಇದನ್ನು ನಾನು ಕಳೆ ವೈವಿಧ್ಯತೆ ಅಂತ ಹೇಳ್ತೀನಿ. ನೋಡಿ ಅದನ್ನ ನೋಡಿದ್ರ, ಇದೊಂಥರ ಕಳೆನ, ಇದೊಂಥರ ಕಳೆನ, ಇದೆರಡು ಗಿಡನ, ಇನ್ನು ನೋಡಿ ಇನ್ನೇನೇನಿದೆ ನನಗೆ ಅರ್ಥ ಆಗಲ್ಲ. ಈ ಸ್ಟೈಲು ಎಮ್ಮಟ ಆವಾಗಲೇ ಹೇಳಿದ್ನಾ? ಇದೊಂಥರ ಕಳೆನ, ಅದನ್ನ ಜಿಮ್ಕಿ ಗಿಡ ಅಂತ ಹೇಳಿದ್ರ ನೋಡಿ, ಹುಡ್ಕೊಂಬರ್ರಿ.
ಹೌದು.
ಹಾಂ, ಎಷ್ಟು ಥರದಿದೆ. ಇದ್ರ ಮಧ್ಯದಲ್ಲಿ ನಂದು ಅಗಸೆ ಮತ್ತು ಗ್ಲಿರಿಸಿಡಿಯನ್ನು ಇದೆ.
ಹ್ಮ್.
ಇಷ್ಟು ಡೈವರ್ಸ್ ನನಗೆ ಗೊತ್ತಿಲ್ಲದೆ ತುಂಬ ಇದೆ ಇಲ್ಲಿ, ನನಗೆ ಅರ್ಥ ಆಗಲ್ಲ ಕೆಲವೆಲ್ಲ.
ಹೌದು, ನಾನು ಇಲ್ಲೆಲ್ಲ ನೋಡಿದೆ, ಟಚ್ ಮೀ not ಇತ್ತು.
Because ಅಮ್ಮ ಮುಟ್ಟಿದ್ರೆ ಮುನಿ ಇದೆ, ಪಾರ್ಥೇನಿಯಂ ಅಂತ ಹೊಟ್ಟೋಯ್ತು.
ಹಾಂ. ಹೌದು.
ಇನ್ನೊಂದು ಹೇಳ್ತೀನಿ ಮಿತ್ರರೆ, ನೀವು ಉಳುಮೆ ನಿಲ್ಲಿಸ್ಬಿಡಿ, ಪಾರ್ಥೇನಿಯಂ ಏಳು ಹೆಸರಲ್ಲಿ ಹೊಟ್ಟೋಗುತ್ತೆ.
ಹೌದು.
ನೀವು ಉಳುಮೆ ಮಾಡ್ತಾನೆ ಇರಿ, ಅದು ಹುಟ್ಟತಾನೆ ಇರುತ್ತೆ.
ಹೌದು.
ಸೊ ಉಳುಮೆ ರಹಿತ ಕೃಷಿ, zero tilling is the best option to eradicate parthenium, to control parthenium. ಆ ಕಾಂಗ್ರೆಸ್ ಗಿಡದ ಬಗ್ಗೆ ನೀವೇ ಭಯ ಮಾಡಬೇಡಿ. ಯಾಕೆ ಈ ತೋಟ ಯಾಕೆ ಉಳುಮೆ ಮಾಡಬೇಕು?
ಹೌದು.
ನಾನೇನು ಅವರೆಕಾಳು, ತೊಗರಿಕಾಳು, ನವಣೆ ಸಜ್ಜೆ ಎಲ್ಲ ಬೆಳಿತೀನ?
ಹೌದು.
ಎಲ್ಲ ಬೆಳೆಯೋರು ಉಳುಮೆ ಮಾಡ್ಕೊತಾರೆ.
ಹೌದು.
ನಾನು ತೋಟಗಾರಿಕಾ ಬೆಳೆಗೆ ಒಪ್ಕೊಂಡಿದ್ದೀನಿ. ಸೊ ಉಳುಮೆ ರಹಿತ ಕೃಷಿಗೆ ನಾನು ಒಡ್ಕೋಬೇಕು. ಇದೆಲ್ಲ ಸೂಕ್ಷ್ಮಗಳು. ಇದಕ್ಕೆ ಕಳೆ ವೈವಿಧ್ಯತೆ, ವೀಡ್ ಡೈವರ್ಸಿಟಿ ಅಂತ ಹೇಳ್ತೀನಿ. ಬಯೋಡೈವರ್ಸಿಟಿನಲ್ಲಿ ಇದು ಒಂದು ಪಾರ್ಟ್.
ಇದು ಒಂದು ಪಾರ್ಟ್.
ಹಾಂ, ಹಾಗಾಗಿ ದಯವಿಟ್ಟು ಕಳೆಯನ್ನು ನೀವು ಒಪ್ಕೊಳ್ಳಿ, ಒಪ್ಕೊಳ್ಳಿ.
ಎಷ್ಟು ಪದಗಳಲ್ವ ಸರ್? ಬೆಳೆ ವೈವಿಧ್ಯತೆ, ಕಳೆ ವೈವಿಧ್ಯತೆ, ಕಾಡು ವೈವಿಧ್ಯತೆ.
ಹಾಂ, ಕಾಡು ವೈವಿಧ್ಯತೆ, ಹಾಂ, ಪ್ರಕೃತಿಯಲ್ಲಿ ಇರೋದೇ ವೈವಿಧ್ಯತೆ.
ಹೌದು.
ಅಥವಾ ಒಂದು ಮರದಲ್ಲಿ ಒಂದು ಪಕ್ಷಿಗಳು ಗೂಡು ಕಟ್ಟಿದ್ರೆ ಎಂತೆಂಥ ಪಕ್ಷಿಗಳು ಬಂದು ಕೂತ್ಕೊಂತವೆ, ಅದು ಒಂದು ವೈವಿಧ್ಯತೆ ತಾನೆ.
ಹೌದು. ಹೌದು.
ಹಾಗೆ ಸೊ ಅದನ್ನು ನಾವು ಆ ಪ್ರಕೃತಿಯನ್ನು ಆ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಒಂದು ದೃಷ್ಟಿಕೋನ ನಾವು ಬೆಳೆಸ್ಕೋಬೇಕು.
ಹೌದು.
So nothing is enemy. So ಇಷ್ಟು ಇಲ್ಲಿ ಬಂದಿರೋದು. ಉಳುಮೆ ಮಾಡದೆ ಪುಕುವಕ ಮಾದರಿನಲ್ಲಿ ನಾನು ಸೆಣಬು ಡಯಂಚಗಳನ್ನು ಎರ್ಚ್ಕೊತೀನಿ ಪ್ರತಿ ಸಲ ನಾನು ಇದು ಮಾಡಿದಾಗ. ಸೊ ಅದು ಒಂದು ನಮಗೆ ಇಲ್ಲಿ ಬಂದಿರತಕ್ಕಂಥ ಇದು.
ಹ್ಮ್ ಹ್ಮ್.
ಆಮೇಲೆ ಮಲ್ಚಿಂಗ್ ನೋಡಿ ಸ್ವಾಮಿ, ನನ್ನ ಅಡಿಕೆ ಗಿಡ ಇಲ್ಲಿ ಅನ್ಡಿಸ್ಟರ್ಬ್ಡ್ ನೋಡಿ, ನನಗೆ ಬುಡ ಕೆತ್ಕಿ ಪತ್ಕಿ ಮಾಡ್ತೀನ.
ಹೌದು.
ಇದು ಯಾವಾಗ ಮೇ 28, 2024 ಅವತ್ತು ನೆಟ್ಟು ಹೋಗಿರೋದು ನಾವು. ನಾವು ಬುಡ ಯಾಕೆ ಮುಟ್ಟೋಣ ಇದನ್ನ ನೋಡಿ, ಅನ್ಡಿಸ್ಟರ್ಬ್ಡ್ ಬೇಸಿನ್. ಅದಕ್ಕೆ ನಿಮ್ಗೆ ಗೊಬ್ಬರ ಹಾಕಬೇಕು, ಸಾವಯವ ಗೊಬ್ಬರ, ಆಮೇಲೆ ತೆಂಗಿನ ನಾರಿನ ಮಲ್ಚಿಂಗು ಕೊಟ್ಬಿಟ್ಟಿದ್ದೀನಾ, ಮುಗೀತು.
ಹೌದು.
ಕೆತ್ಕಿ ಪತ್ಕಿ ಏನೂ ಮಾಡಲ್ಲ.
ಹೌದು.
ಈ ಬೇಸಿಗೆ ಕಾಲ ಮುಗಿಯೋ ತನಕ, ಬಸವ ಜಯಂತಿ ತನಕ, ನನಗೆ ಮಳೆಗಾಲ ಮಾನ್ಸೂನ್ ಬರೋ ತನಕ ಇದೇನು ಕಟ್ ಮಾಡಿಸಲ್ಲ.
ಹ್ಮ್ ಹ್ಮ್.
ಆವಾಗ ಒಂದು ಸಲ ಒಂಚೂರು ಬ್ರಷ್ ಕಟ್ರಲ್ಲಿ ಅದೇ ಮತ್ತೆ ಸಣ್ಣ ಇದೆಲ್ಲ ಎಂಥದ್ದು ಈ ಇವೆಲ್ಲ ಹಾಕ್ಬಿಟ್ಟು ಬೀಜಗಳನ್ನ ಹಾಕಿ, ದ್ವಿದಳ ಧಾನ್ಯ ಬೀಜಗಳನ್ನ ಹಾಕಿ ಒಂಚೂರು ಬ್ರಷ್ ಕಟ್ಟಲ್ಲಿ ಹೊಡೆದ್ಬಿಡ್ತೀವಿ, ಜಸ್ಟ್ ಕಂಟ್ರೋಲ್ ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ಅದರ್ವೈಸ್ ನೋಡಿ, ಈ ಪ್ಲಾಂಟ್ನ ನಾವು ಡಿಸ್ಟರ್ಬ್ ಮಾಡ್ತೀವಾ?
ಹೌದು.
ಏನು ಡಿಸ್ಟರ್ಬ್ ಮಾಡಬೇಡಿ ಸ್ವಾಮಿ, ಅದಾಳ್ತಕ್ಕ ಬೆಳೀತಾ ಹೋಗುತ್ತೆ, ಆಯಿತಾ?
ಹೌದು.
ಸುಣ್ಣ ಹೊಡಿಬೇಕು, ಬಣ್ಣ ಹೊಡಿಬೇಕು. ಏಕೆ ಇಲ್ಲಿ ನಮ್ಗೆ ಗ್ಲಿರಿಸಿಡಿ ಇದ್ದಾರಾ?
ಹೌದು.
ಇದು ಇದಕ್ಕೆ ಸುಣ್ಣ ಹೊಡಿದಂಗೆ ನೋಡ್ಕೊಳತ್ತಾ? ನಾವು ನೋಡಿದ್ವಲ್ಲ MS ಫಾರ್ಮಲ್ಲಿ, ಪಶ್ಚಿಮಕ್ಕೆ ನಾನು ಗ್ಲಿರಿಸಿಡಿ ಹಾಕಿದ್ದೀನಿ, ನಾನು ಸುಣ್ಣ ಹೊಡಿಯಲ್ಲ ಅಂತ ಹೇಳಿದ್ನಲ್ವ?
ಹೌದು. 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 ನೆರಳಾಗದಿರುತ್ತೆ.
ಬಂದಿದೆಯಲ್ಲ ಇಲ್ಲಿ, ಹಾಕಿದ್ದೀನಲ್ಲ.
ಹ್ಮ್.
ಇಷ್ಟೇ. ಇಷ್ಟು ಸರಳವಾಗಿ ನಾವು ನೈಸರ್ಗಿಕ ಕೃಷಿ ಮಾಡಿ ಬೆಳೆ ವೈವಿಧ್ಯತೆ, ಕಳೆ ವೈವಿಧ್ಯತೆ, ಸಂಗಾತಿ ಸಸ್ಯಗಳು, ಹನಿ ನೀರಾವರಿ, ಆಮೇಲೆ ಇದು ಸ್ಪ್ರಿಂಕ್ಲರ್ ಬೇಸ್ಡ್ ಮೈಕ್ರೋ ಇರಿಗೇಷನ್ನು ಎಲ್ಲ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆಗಳಿರುವಾಗ ಇದಕ್ಕೇನು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ? ಮಾಡಿದ್ರು ಒಂದ್ಸಲಿ ಮಾಡ್ತೀವ, ಪ್ರಕೃತಿ ನೋಡ್ಕೊಳ್ಳುತ್ತೆ.
ಹೌದು. ಹೌದು.
ಇಷ್ಟು ಸುಲಭವಾಗಿ ಮಾಡ್ಬೋದಂಥ ಕೃಷಿನ ಯಾಕೆ ನಾವು ರಾಸಾಯನಿಕಕ್ಕೆ ಒಡ್ಕೊಂಡು ನಮ್ಮ ಆರೋಗ್ಯ, ಮಣ್ಣಿನ ಆರೋಗ್ಯ, ನಮ್ಮ ಗ್ರಾಹಕರ ಆರೋಗ್ಯ, ಪ್ರಕೃತಿ ಮೇಲೆ ಅತ್ಯಾಚಾರ ಬೇಕಾ ಅನ್ನೋ ಪ್ರಶ್ನೆ.